ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ 2025ರ ಅರ್ಧವಾರ್ಷಿಕ ಪರೀಕ್ಷೆ ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ಒಂದು ರೈಲು 480 ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸುತ್ತದೆ. ಅದರ ಜವವು 10 ಕಿಲೋಮೀಟರ್ ಪರ್ ಅವರ್ ಅಧಿಕವಾದಾಗ ಅಷ್ಟೇ ದೂರವನ್ನು ಕ್ರಮಿಸಲು 4 ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತದೆ. ಹಾಗಾದರೆ ರೈಲಿನ ಜವವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದ್ರೆ ರೈಲಿನ ಜವವನ್ನು ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಮೊದಲು ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ತಗೊಳ್ಳೋಣ. ರೈಲಿನ ಜವ ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಆಗಿರಲಿ. ಹಾಗೆಯೇ ಕ್ರಮಿಸಿರ್ತಕ್ಕಂಥ ದೂರ, ಕ್ರಮಿಸಿದ ದೂರ 480 ಕಿಲೋಮೀಟರ್. ಹಾಗೆಯೇ ನಾವು ಭೌತಶಾಸ್ತ್ರದ ಒಂದು ಸೂತ್ರವನ್ನು ತಗೊಂಡ್ರೆ ಕಾಲ ಟಿ is equal to ದೂರ ಬೈ ಜವ. ಹಾಗೆಯೇ ಅದರ ಪ್ರಕಾರನೂ ತಗೊಳ್ಳೋಣ. ತೆಗೆದುಕೊಂಡ ಕಾಲ ಎಷ್ಟು ಬರುತ್ತೆ? ದೂರ ಅಂದರೆ 480. ಹಾಗೆಯೇ ಜವ ಎಷ್ಟಿದೆ? ಎಕ್ಸ್ ಇದೆ. ಇದನ್ನು 1 ಅಂತ ಇಟ್ಕೊಳ್ಳಿ. ಹಾಗೆಯೇ ಇನ್ನೊಂದು ಏನು ಕೇಳಿದರೆ 10 ಕಿಲೋಮೀಟರ್ ಪರ್ ಅವರ್ ಹೆಚ್ಚಿಗೆ ಆಗಿದ್ದರೆ ಅದರ ಜವವು 10 ಕಿಲೋಮೀಟರ್ ಪರ್ ಅವರ್ ಅಧಿಕವಾದಾಗ ತೆಗೆದುಕೊಂಡ ಕಾಲ ಏನಾಗುತ್ತೆ? 480 ಜವ ಎಷ್ಟಾಗುತ್ತೆ? ಎಕ್ಸ್ ಪ್ಲಸ್ 10 ಆಗ್ತಕ್ಕಂಥದ್ದು. ಇದನ್ನ 2 ತಗೊಳ್ಳೋಣ. ಇದು ಜಾಸ್ತಿ ಆದರೆ 4 ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತೆ. ಹಾಗಾಗಿ ನಾವೇನ್ ಮಾಡ್ಬೋದು? 480 ಡಿವೈಡ್ ಬೈ ಎಕ್ಸ್ ಮೈನಸ್ 480 by X plus 4. ಇದು ಜಾಸ್ತಿ ಆದ ತಗೊಳ್ತಕ್ಕಂಥ ಕಡಿಮೆ ತಗೊಳ್ತಕ್ಕಂಥದ್ರಿಂದ ಮೈನಸ್ 4 ಗಂಟೆ. ಈಗ ಇವೆರಡಕ್ಕೂ ಲಾಸ ತಗೊಂಡ್ರೆ x into x plus 4, x x cancel ಆಗುತ್ತೆ. 480 into x plus 4, x plus 4, x plus 4 cancel ಆದರೆ 480 is equal to x ಆಯಿತು. ಅಲ್ಲಿ ಗುಣಿಸ್ಕೊಂಡ್ರೆ 480 ಎಕ್ಸ್ ಪ್ಲಸ್ ಹಾಗೇನೆ ಇಲ್ಲಿ ಎಕ್ಸ್ ಪ್ಲಸ್ 4, x plus 4 ಅನ್ನು ತಗೊಂಡ್ರೆ, sorry, x plus 10, x plus 10, ಅಲ್ಲಿ ಎಕ್ಸ್ ಪ್ಲಸ್ 10 ತಗೊಂಡ್ರೆ 48 ಒಂದ್ಲೆ 48, 0 0 ಮೈನಸ್ 480 x divide by x into x, x square plus 4x is equal to 4. ಅಲ್ಲಿಗೆ ನಮಗೆ ತಗೊಂಡಿರ್ತಕ್ಕಂಥ ಇದನ್ನು 480 ಎಕ್ಸ್, 480 ಎಕ್ಸ್ ಕ್ಯಾನ್ಸಲ್ ಆಯಿತು. ಉಳಿತಕ್ಕಂಥದ್ದು 4800 divide by x square plus 4x is equal to 4. ಅದರ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿಬಿಡೋಣ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ ಅಲ್ಲಿಗೆ ನಮಗೆ ಏನು ಬರುತ್ತೆ? X square plus 4x divide by 1 ಅಂತ ತಗೊಳ್ಳೋದಾದರೆ ಅದನ್ನು ತಗೋಬೋದು. X square plus 4x is equal to 4800 by 4 ಅಂತಲೂ ತಗೋಬೋದು. ಇಲ್ಲ ನಾವು ಗುಣಿಸ್ಕೊಂಡು ಇಡೋದಾದ್ರೂ ಇಡ್ಬೋದು. ನಾಲ್ಕ ಒಂದ್ಲೆ, ನಾಲ್ಕೆರಡಲೆ. ಅಲ್ಲಿಗೆ x square plus 4x is equal to 1200 ಆಯಿತು. ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಇದನ್ನ ಈ ಕಡೆ ತಗೊಂಬಂದ್ರೆ 1200 is equal to 0 ಆಗುತ್ತೆ. ಅಲ್ಲಿಗೆ 1200 ಇದನ್ನು ಅಪವರ್ತನ ಕ್ರಮಕ್ಕೆ ತಗೊಳೋದಾದ್ರೆ ನಮಗೆ ಏನು ಸಿಗುತ್ತೆ? ನಾಲ್ಕು ಮೂರ್ಲೆ 12, ಅಂದರೆ 40 ಇಂಟು 30, ಝೀರೋ. ನಾಲ್ಕು ಮೂರ್ಲೆ 12, ಝೀರೋ ಆಯಿತು. ಅಲ್ಲಿ ಉಳಿತಕ್ಕಂಥದ್ದು ನಾಲ್ಕು ಎಕ್ಸ್. ನಾಲ್ಕು ಎಕ್ಸ್ ಅಂತಂದು ಹೇಳಿದ್ರೆ ಇಲ್ಲಿ, ಸಾರಿ, 10 10, ಇದು 10. ಅಲ್ಲಿಗೆ 10 ಎಕ್ಸ್ ಆಯಿತು. 10 ಎಕ್ಸ್ ಆದರೆ ಬೇರೆ ಬರ್ಕೊಂಡ್ಬಿಡ್ತೀನಿ. ಎಕ್ಸ್ ಸ್ಕ್ವಯರ್ ಪ್ಲಸ್ 10 x is equal to 1200. X square plus 10 x minus 1200 is equal to 0. ಅಲ್ಲಿ ನಾಲ್ಕರ ಮೂರು ಕಳೆದ್ರೆ ಹತ್ತಾಯಿತು. ಎಕ್ಸ್ ಸ್ಕ್ವಯರ್ ಪ್ಲಸ್ 40 ಮೈನಸ್ 30 ಎಕ್ಸ್ ಮೈನಸ್ 1200 is equal to 0. X square plus 40 x minus 30 x minus 1200 is equal to 0. X common ತೆಗೆದ್ರೆ ಎಕ್ಸ್ ಪ್ಲಸ್ 40, ಮೈನಸ್ 30 ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ 40 is equal to 0 ಆಯಿತು. ಅಲ್ಲಿಗೆ ಎಕ್ಸ್ ಪ್ಲಸ್ 40 ಎಕ್ಸ್ ಮೈನಸ್ 30 is equal to 0. X is equal to minus 40, x is equal to 30. ಇಲ್ಲಿ ಮೈನಸ್ 40 ಇರೋದ್ರಿಂದ ನಮಗೆ ಋಣಾತ್ಮಕ ವ್ಯಾಲ್ಯೂ ಬರೋದಿಲ್ಲ. ಹಾಗಾಗಿ ರೈಲಿನ ಜವ 30 ಕಿಲೋಮೀಟರ್ ಪರ್ ಅವರ್ ಆಗ್ತಕ್ಕಂಥದ್ದು. ಇದರಲ್ಲೇನೆ ಚಾಯ್ಸ್ ಕೊಟ್ಟಿದ್ದಾನೆ ಇನ್ನೊಂದನ್ನು. ಅದನ್ನು ತಗೊಳ್ಳೋದಾದ್ರೆ, ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದವು 13 ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅದನ್ನು ನೋಡೋಣ. ಅಥವಾ ಮೊದಲನೇದಾಗಿ ಲಂಬಕೋನ ತ್ರಿಭುಜ ABC. ಇಲ್ಲಿ ಲಂಬಕೋನ ವಿಕರ್ಣ ತ್ರಿಭುಜದಲ್ಲಿ ವಿಕರ್ಣದ ಬೆಲೆಯನ್ನ ಕೊಟ್ಟಿದ್ದಾನೆ. ಹಾಗೇನೆ ಪಾದ ಎಕ್ಸ್ ಅಂತ ತಗೊಂಡ್ರೆ ಎತ್ತರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇರ್ತಕ್ಕಂಥದ್ದು, ಇದು ತಗೊಳ್ಳೋಣ. ಹಾಗೇನೆ ಇಲ್ಲಿ ತಗೊಂಡಿರ್ತಕ್ಕಂಥದ್ದು ನಾವು ಕಂಡುಹಿಡಿಬೇಕಾಗಿರೋದು ಏನು ಕಂಡುಹಿಡಿಬೇಕು? ಪಾದದ ಬೆಲೆ ಎಕ್ಸ್, ಎತ್ತರ is equal to X minus 7. ಇವನ್ನ ನಾವು ಕಂಡುಹಿಡ್ಕೋಬೇಕಾಗಿರ್ತಕ್ಕಂಥದ್ದು. ಹಾಗಾದ್ರೆ ಏನ್ ಬರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ತ್ರಿಭುಜ ABCಯಲ್ಲಿ angle B is equal to 90 degree. Pythagoras ಪ್ರಮೇಯವನ್ನು ಅಪ್ಲೈ ಮಾಡ್ಕೊಳ್ಳೋಣ. ಪೈಥಾಗೊರಸ್ ಪ್ರಮೇಯದಂತೆ AC square is equal to AB square plus BC square. ಅಲ್ಲಿ AC square, AC square ಅಂದರೆ 13 square, AB square X minus 7 whole square, BC square X square. ಇಲ್ಲಿ A minus B whole square ಅನ್ನು ಉಪಯೋಗಿಸ್ಕೊಳ್ಳೋಣ. ಎಕ್ಸ್ ಮೈನಸ್ 7 whole square X square plus 49 minus 14 X. 13ರ ವರ್ಗ 169, ಎಕ್ಸ್ ಸ್ಕ್ವಯರ್ ಪ್ಲಸ್ 49 ಮೈನಸ್ 14 X plus X square. ಅಲ್ಲಿಗೆ X square plus X square ಎರಡು ಎಕ್ಸ್ ಸ್ಕ್ವಯರು ಪ್ಲಸ್ 49 ಮೈನಸ್ 14 ಎಕ್ಸ್. ಇದನ್ನು ಈ ಕಡೆಗೆ ಹಾಕೊಳ್ಳೋಣ. ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ 14 ಎಕ್ಸ್ ಪ್ಲಸ್ 49 ಮೈನಸ್ 169 is equal to 0. ಅಲ್ಲಿಗೆ ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ 14 ಎಕ್ಸ್ ಮೈನಸ್ 0, ಆರನ್ನು ಕಳೆದ್ರೆ ಎರಡು, ಒಂದು is equal to 0 ಆಯಿತು. ಡಿವೈಡ್ ಬೈ ಎರಡು ಮಾಡಿಬಿಡೋಣ. ಎಕ್ಸ್ ಸ್ಕ್ವಯರ್ ಮೈನಸ್ ಏಳು ಎಕ್ಸ್ ಮೈನಸ್ 60 Is equal to 0. ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ 14 60 is equal to 0 ಆಯಿತು. ಈಗ ಇದರಲ್ಲಿ ತಗೊಳ್ಳೋದಾದರೆ ಅಪವರ್ತನಕ್ಕೆ ತಗೋಬಹುದು. ತಗೊಂಡ್ರೆ 12 ಐದಲೇ 60ಆಗುತ್ತೆ. 60ನ್ನು ನಾವು ಅಪವರ್ತನಕ್ಕೆ ತಗೊಂಡ್ರೆ 12 ಇಂಟು 5, ಹಾಗೇನೆ 12ರಾಗ 7 ಕಳೆದ್ರೆ ನಮಗೆ ಬರ್ತಾ, ಸಾರಿ, 12ರಾಗ 5 ಕಳೆದ್ರೆ ಬರ್ತಕ್ಕಂಥದ್ದು 7. ಎಕ್ಸ್ ಸ್ಕ್ವಯರ್ ಮೈನಸ್ ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆಯನ್ನು 12 ಎಕ್ಸ್ ಮೈನಸ್ 5, ಸಾರಿ, ಇದನ್ನು ಸ್ವಲ್ಪ ಕ್ಯಾನ್ಸಲ್ ಮಾಡ್ತೀನಿ. 12 ಮೈನಸ್ 5 ಇಂಟು ಎಕ್ಸ್ ಮೈನಸ್ 60 is equal to 0. X square minus 12 X plus 5 X minus 60. ಅಲ್ಲಿಗೆ ಲಾಸ ತಗೊಳ್ಳೋ, ಎರಡನ್ನೂ ಕೂಡ ಸಾಮಾನ್ಯ ತಗೊಳ್ಳೋದಾದರೆ ಎಕ್ಸ್ ಇಂಟು ಎಕ್ಸ್ ಮೈನಸ್ 12 ಪ್ಲಸ್ 5 into X minus 12 is equal to 0. X minus 12 into X plus 5 is equal to 0. ಅಲ್ಲಿಗೆ X is equal to 12, X is equal to minus 5. ಉದ್ದ ಆಗಿರೋದ್ರಿಂದ ನಮಗೆ ಧನಾತ್ಮಕ ವ್ಯಾಲ್ಯೂಸು ಸಿಗ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಪಾದ ಎಕ್ಸ್ is equal to 12 centimetre ಆಗುತ್ತೆ. ಎತ್ತರ 12 ಮೈನಸ್ 7 is equal to 5 centimetre ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ.